ಸ್ನೇಹಿತರೆ, ನೀವೀಗ ನೋಡಿದ ವಿಡಿಯೋವು ಯಾವುದೆಂದು ಗೊತ್ತಾಯಿತಾ? ಹೌದು, ಇದು ವೀಣಾ ಐತಾಳರ ಕೈಯಲ್ಲಿ ತಯಾರಾದ ನೀರಿನ ಮೇಲಿನ ರಂಗೋಲಿಯನ್ನು ಅಳಿಸಿದ ರಂಗೋಲಿಯಾಗಿತ್ತು. ಮೂಲತಃ ಉಡುಪಿಯವರಾದ ಇವರು ಕೋಟೇಶ್ವರದ ಕಟ್ಕೆರೆಯ ಬ್ಯಾಂಕ್ ಅಧಿಕಾರಿಯ ಪತ್ನಿಯಾಗಿ ಹಲವು ಊರುಗಳಲ್ಲಿ ಜೊತೆಯಾಗಿ ಜೀವನವನ್ನು ಮಾಡಿ ಈಗ ಮಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಎರಡು ಸಾವಿರದ ಹದಿನೆಂಟು ದೀಪಾವಳಿಯ ತನಕ ಇವರಿಗೆ ರಂಗೋಲಿಯ ಬಗ್ಗೆ ಗೊತ್ತೇ ಇರಲಿಲ್ಲವಂತೆ. ದೀಪಾವಳಿಯಂದು ವಾಮನನ ರಂಗೋಲಿಯನ್ನು ಬಿಡಿಸಿದ ನಂತರ ಜನಮೆಚ್ಚುಗೆಯನ್ನು ಪಡೆದು ಇದುವರೆಗೆ ಇನ್ನೂರಕ್ಕೂ ಹೆಚ್ಚು ರಂಗೋಲಿಗಳನ್ನು ಬಿಡಿಸಿ ಅನೇಕ ಪ್ರಶಸ್ತಿಗಳನ್ನು ಪಡೆದು ಸನ್ಮಾನಗೊಂಡಿದ್ದಾರೆ. ಇವರ ರಂಗೋಲಿಗಳು ನಮ್ಮ Kudla, Daiji World, Spandana T V ಇತ್ಯಾದಿಗಳಲ್ಲೆಲ್ಲ ಪ್ರಸಾರವಾಗಿ ಮಂಗಳೂರು ಆಕಾಶವಾಣಿಯಲ್ಲಿಯೂ ಸಹ ಇವರ ಸಂದರ್ಶನವು ಪ್ರಸಾರವಾಗಿದೆ. ಇವರ ಕುರಿತಾಗಿ ನನಗೆ ಹೆಚ್ಚಿಗೆ ವಿಷಯವನ್ನು ಸಂಗ್ರಹಿಸಲು ಸಾಧ್ಯವಾಗದಿದ್ದರೂ ಈ ಆಕಾಶವಾಣಿಯಲ್ಲಿ ಪ್ರಕಟವಾದ ಕೆಲವು ಮಾತುಕತೆಯ ತುಣುಕುಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಒಂದ್ಸರಿ ಹಾಗೆ ನನ್ನ ಹಸ್ಬೆಂಡ್, ನಾವು ಡೆಲ್ಲಿಯಲ್ಲಿರುವಾಗ ಅಲ್ಲಿ ಮೈ ಬಿಸಿಯಾಗಿ ಇರ್ಲಿಕ್ಕೆ, ವಾರ್ಮ್ ಇರ್ಲಿಕ್ಕೆ ಚಳಿಗಾಲದಲ್ಲಿ ನೆಲಕಡಲೆ ತಿಂತಾರೆ ಎಲ್ಲರೂ. ಇವರು ಹಾಗೆ ನಾವು ಹೀಟರ್ ಹಾಕಿದ್ದೆವು, ಹೀಟರ್ ಹಾಕಿ ದೂರದಲ್ಲಿ ಕೂತಿದ್ರು ಅವರು. ಆಮೇಲೆ ಸಿಪ್ಪೆ ತೆಗ್ದು ತೆಗೆದು ನೆಲಕಡಲೆ ತಿಂತಾ ಇದ್ರು. ನಾನು ಇಲ್ಲಿ ರಂಗೋಲಿ ಮಾಡ್ತಾ ಇದ್ದೆ ಒಂದು ಎಂಟು ಫೀಟ್ ಈಚೆ. ನಾನು ಹೇಳಿದೆ ಸಿಪ್ಪೆ ಹಾಕಬೇಡಿ, ಅದು ಲೈಟ್ ವೆಯ್ಟ್ ಅಲ್ಲ, ಸಿಪ್ಪೆ ಹಾಕಬೇಡಿ ಸಿಪ್ಪೆ ಹಾಕಬೇಡಿ ಜಾಗ್ರತೆ, ಆ ಹೀಟರ್ ಇದ್ದು ಗಾಳಿಗೆ ಈಚೆ ಬರ್ಬೋದು ಅಂತ.
ಹ್ಮ್.
ಇಲ್ಲ ಇಲ್ಲ ಎಂತ ಬರುದಿಲ್ಲ, ಜಾಗ್ರತೆಯಿಂದ ನಾನು ತಿಂತೇನೆ ಹೇಳಿ ಅಲ್ಲೇ ಕೂತ್ಕೊಂಡು ತಿಂತಾ ಇದ್ರು. ಆಮೇಲೆ ಎಂತ ಎದ್ರು ಹೇಳುವಾಗ ಅವರ ಇದರಲ್ಲಿ ಕಾಲಲ್ಲಿ ಇದ್ದ ಸಿಪ್ಪೆ ಪೂರ ಗಾ ಹೀಟರ್ನ ಗಾಳಿಗೆ ನನ್ನ ರಂಗೋಲಿ ಮೇಲೆ ಬಿತ್ತು. ಹಾಗೆಲ್ಲ ರಂಗೋಲಿ ಚಿಕನ್ ಪಾಕ್ಸ್ ಆದವರಾಗೆ ಆಯ್ತು ಆ ಹುಡುಗಿದು ಮುಖ, ಅಂದ್ರೆ ಸಿಪ್ಪೆ ಬಿದ್ದು.
ಓಯ್. <laughs> ಹಾ.
ಆಗ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಆಮೇಲೆ ನಾನು ಎಣಿಸಿದೆ ಇದನ್ನು ತೆಗೆದು ಬೇರೆ ಇನ್ನೂ ಚಂದ ಮಾಡಿ ಮಾಡ್ತೇನೆ ಹೇಳಿ ಅದನ್ನು ತೆಗೆದು ಬೇರೆ ಮಾಡಿದೆ ಮತ್ತೆ.
ಹ್ಮ್. ಹ್ಮ್ ಹ್ಮ್.
ಹೀಗೆಲ್ಲ ಒಂದೊಂದು ಅವಾಂತರ ಆಗ್ತಾ ಇರ್ತದೆ.
ಅಲ್ಲ, ಅದೇ. ಹಾ ಹಾ. ಈಗ ಅದು ಅಂದ್ರೆ ಈಗ ಈ ಚಿತ್ರ ಬಿಡಿಸುವಾಗ ನೀವು ಹೇಳಿದ್ರಿ ಒಂದೂವರೆ ಫೀಟು ಈಗ ಎಂಟು ಫೀಟ್ ವರೆಗೆ ಹೋಯ್ತು ಅಂತ.
ಹ್ಮ್
ಅಂದ್ರೆ ಈ ಅಂದಾಜು ಅಳತೆಗಳನ್ನ ಯಾವ ರೀತಿ ಇದ್ ಮಾಡ್ತೀರಿ ಹೇಗೆ?
ಇಲ್ಲ, ನನ್ಗೆ ಅಂದಾಜೇ ಇರುದಿಲ್ಲ ಮಾಡುವಾಗ ಎಷ್ಟು ಆಗ್ಬೋದು ಇದು ಅಂತ ಸಹ ಅಂದಾಜು ಇರುದಿಲ್ಲ.
ಹ್ಮ್.
ಒಮ್ಮೆ ನಮ್ಮ ಕಾಳಿಕಾಂಬ ದೇವಿ ಕೋಟೇಶ್ವರದ್ದು ರಂಗೋಲಿ ಮಾಡ್ಲಿಕ್ಕೆ ಶುರು ಮಾಡಿದೆ. ಮಾಡಿ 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 ಅದೊಂದು ಹತ್ತುವರೆ ಫೀಟ್ ವರೆಗೆ ಹೋಯ್ತು. ಹತ್ತುವರೆ ಫೀಟ್ ಉದ್ದ, ಐದೂವರೆ ಫೀಟ್ ಅಗಲ ಆಯ್ತು. ಆಮೇಲೆ ನಮ್ಗೆ ಅಲ್ಲೇ ಟಿವಿ ಸ್ವಿಚ್ ಆನ್ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವರು ಆಫೀಸಿಂದ ಬರುವಾಗ ನಾನೊಂದು ಕೋಲೆಲ್ಲ ರೆಡಿ ಮಾಡಿಟ್ಟೆ.
ಇನ್ನು ಅವ್ರು ಮತ್ತೆ ಟಿವಿ ನೋಡಿ ನ್ಯೂಸ್ ನೋಡ್ಬೇಕಲ್ಲ ಅವರಿಗೆ ಅಂತ ಹೇಳಿ ಅವ್ರು ಬರುವಾಗ ನಾನೇ ಕೋಲಿಟ್ಟು ಸ್ವಿಚ್ ಎಲ್ಲ ಆನ್ ಮಾಡಿದೆ. ಅಂದ್ರೆ ಅದು ನಮ್ಗೆ ಗೊತ್ತಿರೋದಿಲ್ಲಲ್ಲ ಎಷ್ಟು ದೊಡ್ಡದಾಗ್ತದೆ ಅಂತೇಳಿ. ಅದು ಹತ್ತುವರೆ ಫೀಟ್ ಮತ್ತೆ ಐದೂವರೆ ಫೀಟ್ ಅಗಲ ಆಯಿತು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ನಾನು ಗೂಗಲಲ್ಲಿ ಚೆಕ್ ಮಾಡುವಾಗ ಆ ದೇವಿಯು ಅಷ್ಟೇ ಇತ್ತು, ಹತ್ತುವರೆ ಫೀಟೇ, ಹತ್ತುವರೆಯಿಂದ ಹನ್ನೊಂದು ಫೀಟ್ ಅಂತೇಳಿ ಇತ್ತು.
ಓಹೋ. ಹಾ ಹಾ.
ನನ್ನ ರಂಗೋಲಿಯು ಹತ್ತುವರೆ ಫೀಟ್ ಆಯಿತು.
ಹ್ಮ್ ಹ್ಮ್.
ಅದೇ ಹೇಳುದು, ಅದು ದೈವ ಶಕ್ತಿಯಿಂದಲೇ ಇದು ಆಗುದಷ್ಟೇ, ನಮ್ದು ಏನೂ ಇಲ್ಲ, ಏನೂ ಗೊತ್ತಿಲ್ಲದೊಳದು ಅಷ್ಟೇ ದೊಡ್ಡದು ದೇವರನ್ನು ಮಾಡ್ಬೇಕಂದ್ರೆ ಅದು ಆ ದೇವಿಯೇ ಮಾಡಿಸಿದ್ದು ನನ್ನ ಕೈಯಿಂದ.
ಅಷ್ಟೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಯಾವೆಲ್ಲ ಸವಾಲುಗಳಿದೆ ಮೇಡಮ್ ಈ ರಂಗೋಲಿ ಬಿಡಿಸುವಾಗ?
ರಂಗೋಲಿ ಬಿಡಿಸುವಾಗ ಒಮ್ಮೊಮ್ಮೆ ಕಲರ್ ಕಾಂಬಿನೇಷನ್, ಒಂದು ದಿವಸ ಸಿಂಹದ್ದು ಮಾಡಿದ್ದು ನಾನು, ಅದಕ್ಕೊಂದು ಮೂವತ್ತ ಎಂಟು ಗಂಟೆ ಹಾಕಿ ಸಿಂಹದ್ದು ಮಾಡಿದೆ.
ಹ್ಮ್.
ಆಮೇಲೆ ಎಲ್ಲ ನೋಡುವಾಗ ಆ ಸಿಂಹದ ಕಲರೇ ಬರಲಿಲ್ಲ ಅದು.
ಹ್ಮ್ ಹ್ಮ್.
ನಮಗೆ ರಾತ್ರಿಯಲ್ಲಿ ಬೇರೆ ಕಲರ್ ಕಾಣಿತು, ಹಗಲಲ್ಲಿ ಬೇರೆ ಆಯಿತು. ಓ, ಇದು ಹಾಗೆ ಕಲರ್ ಬರೆದಿದ್ರೆ ಅದು ಸಿಂಹದಾಗೆ ಚಂದ ಆಗುದಿಲ್ಲ ಹೇಳಿದೆ. ಅದರ ಮುಖದಿಂದ ಎಲ್ಲ ತೆಗೆದು ಬಿಟ್ಟೆ, ಆ ಮೂವತ್ತೆಂಟು ಗಂಟೆ ಹಾಕಿದ್ದಂತ ತೆಗೆದು ಬಿಟ್ಟೆ.
ಹ್ಮ್.
ಆಮೇಲೆ ಪುನಃ ಅದಕ್ಕೊಂದು ಇಪ್ಪತ್ತ ಎಂಟು ಗಂಟೆ ಹಾಕಿ ಒಂದು ಅರವತ್ತು ಗಂಟೆ ಆಗಿರ್ಬೋದು ಆ ಸಿಂಹದ ಮುಖಕ್ಕೆ.
ಹ್ಮ್.
ಆದರೂ ಸ್ವಲ್ಪ ನಿಯರೆಸ್ಟ್ ಆ ಕಲರ್ ಬಂತು.
ಹ್ಮ್ ಹ್ಮ್.
ಅಂದ್ರೆ ಕಲರ್ ಬರದಿದ್ರೆ ಅದು ವೇಸ್ಟ್ ಅಂತ ಎಣಿಸ್ಬಾರ್ದು, ನಾವು ಅದರಲ್ಲಿ ಕಲಿತಾ ಇರ್ತೇವೆ ಅಲ್ವಾ.
ಹ್ಮ್ ಹ್ಮ್. ಹ್ಮ್ ಹೌದು.
ಈಗ ಅದು ಹಾ ಅದರ ಕಲರೇ ಬರ್ಬೇಕು. ನನ್ಗಂದ್ರೆ ಕಲರ್ ಕಾಂಬಿನೇಷನ್ ಗೊತ್ತಿರ್ಲಿಲ್ಲ, ಏನೋ ಮಿಕ್ಸ್ ಮಾಡಿ ಏನೋ ಆಯ್ತದು.
ಹ್ಮ್.
ಆಮೇಲೆ ಎರಡನೇ ಸರಿ ಮಾಡುವಾಗ ಸಾಧಾರಣ ಹಾಗೆ ಬಂತದು.
ಹ್ಮ್ ಹ್ಮ್.
ಹಾಗೆ ಬಂದ್ರೆ ಅಲ್ಲ ಒಂದು ಪ್ರಾಣಿಗಳನ್ನು ಅದೇ ಅಂತ ಹೇಳ್ಬೋದು. ಹಾಗೆ
ಹ್ಮ್ ಹ್ಮ್. ಸಾಮಾನ್ಯವಾಗಿ ಎಲ್ಲಿ ಬಿಡಿಸ್ತೀರಿ ರಂಗೋಲಿಯನ್ನ?
ನಮ್ಮ ಮನೆಯ ಹಾಲಲ್ಲಿ, ದೇವರ ಕಂಡಿ, ದೇವರ ಎದುರೇ.
ಹ್ಮ್ ಹ್ಮ್. ಅದು ಅಂದ್ರೆ ಮತ್ತೆ ಅದನ್ನು ಸ್ವಚ್ಛ ಮಾಡುವಂಥದ್ದು ಇದೆಲ್ಲ?
ಹೌದೊಂದು ಒಂದು ರಂಗೋಲಿಗೆ ಕೆಲವೊಮ್ಮೆ ಐದಾರು ಐದಾರು ದಿವಸ ಎಲ್ಲ ಬೇಕಾಗ್ತದೆ. ಐದಾರು ದಿವಸ ಬೇಕು ಆದ್ರೆ ಒಂದೇ ದಿವಸ ಇಡ್ತೇನೆ, ನೆಕ್ಸ್ಟ್ ಡೇ ತೆಗ್ದೇ ಬಿಡ್ತೇನೆ.
ಹ್ಮ್.
ತೆಗೆಯುವಾಗ ಅದು ನಾನು ಹಿಡ್ಸುಡಿ ಎಲ್ಲ ಹಾಗೆಲ್ಲ ಇದು ಗುಡಿಸಿ ತೆಗೆಯುವುದಿಲ್ಲ, ಕೈಯಿಂದಲೇ ಎಲ್ಲ ಒಟ್ಟು ಮಾಡಿ ತೆಗೆಯುವುದು.
ಹ್ಮ್.
ಯಾಕಂದ್ರೆ ನಂಗೆ ಅದು ದೇವರಂತಲೇ ಆಗ್ತದೆ, ಅದು ನಿಜ ದೇವರಾಗೆ ಫೀಲ್ ಆಗ್ತದೆ.
ಹ್ಮ್. ಹ್ಮ್.
ಅದಕ್ಕೆ ಹಿಡ್ಸುಡಿ ಎಲ್ಲ ಮುಟ್ಸೋದಿಲ್ಲ. ಅದು ಎಷ್ಟು ಹತ್ತು ಫೀಟ್ ಇರಲಿ ಎಷ್ಟೇ ಫೀಟ್ ಇರಲಿ ಕೈಯಿಂದ ತೆಗಿತೇನೆ ನಾನು.
ಹ್ಮ್ ಹ್ಮ್. ಈಗ ನೀವು ಈ ರಂಗೋಲಿಯನ್ನ ಬಿಡಿಸುವಂತಹ ಆರಂಭ ಆದ ನಂತರ ಹಲವಾರು ಚಿತ್ರಗಳನ್ನ ನೀವು ಬಿಡಿಸಿದ್ದೀರಿ. ಅದರಲ್ಲಿ ನೀವು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರದ್ದು ಬಿಡಿಸಿರುವಂತದ್ದು ಬಹಳ ಪಬ್ಲಿಸಿಟಿ ಕೂಡ ನಿಮಗೆ ಅದಕ್ಕೆ ಸಿಕ್ಕಿತ್ತು. ಅದರ ಬಗ್ಗೆ ಹೇಳಿ ಮೇಡಮ್.
ಅದು ಇತ್ತೀಚೆಗೆ ಬಿಡಿಸಿದ್ದಲ್ಲ, ಅವರು ತೀರಿ ಹೋದ ಸಂದರ್ಭದಲ್ಲಿ ಒಂದು, ಆಗ ಅದೇ ನಾನಿನ್ನೂ ಕಲಿತು ಎರಡೇ ವರ್ಷ ಆದದ್ದಷ್ಟೇ ಕಾಣ್ತದೆ, ಆಗ ಬಿಡಿಸಿದದು.
ಹ್ಮ್.
ಅದೊಂದು ನಂಗಂದು ಅಷ್ಟು ಸರಿ ಬರಲಿಲ್ಲ ಅದು.
ಹ್ಮ್.
ಅದು ನೋಡುವವರೆಲ್ಲ ಹಾಗೆ ಆಗಿದೆ ಅಂತ ಹೇಳ್ತಾರೆ, ಆದ್ರೆ ನನಗೆ ಅದು ಈಗ ಕಾಣ್ತದೆ ಅಷ್ಟು ಸರಿ ಬರಲಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಇನ್ನೂ ಇಂಪ್ರೂವ್ ಮಾಡ್ಬೋದಿತ್ತು.
ಮತ್ತೆ ಶ್ರೀನಿವಾಸಂದು ಬಿಡಿಸಿದ್ದೀರಿ ನೀವು?
ಹಾ, ತಿರುಪತಿ ಬಾಲಾಜಿ.
ಹಾ.
ಅದು ನನ್ನ ಫ್ರೆಂಡ್ ಒಬ್ಳು ವಿದ್ಯಾ ಶೆಣೈ ಅಂತೇಳಿ, ಅವಳು ನನಗೆ ಆರ್ಡರ್ ಕೊಟ್ಟದ್ದು ಅದು ಮಾಡಲಿಕ್ಕೆ.
ಹ್ಮ್.
ಒಂದು ಆರು ತಿಂಗಳಿಂದ ಹೇಳ್ತಾ ಇದ್ಲು ನನಗೆ ರಂಗೋಲಿ ಮಾಡಿಕೊಡು ಅಂದರೆ. ನಾನು ಮಾಡಿಕೊಟ್ಟು ಅದರ ಫೋಟೋ ತೆಗೆದು ಫ್ರೇಮ್ ಹಾಕಿ ಅವರಿಗೆ ಕೊಡೋದು, ಯಾರು ಕೇಳ್ತಾರೆ ಅವರಿಗೆ.
ಹ್ಮ್.
ಹಾಗೆ ಅವಳು ಆರು ತಿಂಗಳು ಅದು ನನಗೆ ಪ್ರೇರಣೆ ಬಂದರೆ ಮಾತ್ರ ಮಾಡ್ಲಿಕ್ಕೆ ಆಗುದಿಲ್ಲ, ನಂಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವಳು ಹೇಳಿ ಒಂದು ಫೆಬ್ರವರಿ ಹಾಗೆ ಯಾವಾಗ ಹೇಳಿ ನವೆಂಬರಲ್ಲಿ ಬಂತು ನಂಗೆ ಅದು ದೀಪಾವಳಿ ದಿವಸ ಬಾಲಾಜಿ ಮಾಡುವ ಪ್ರೇರಣೆ. ಅದು ಮಾಡ್ಲಿಕ್ಕೆ ಹೋದ್ರೆ ಅದ್ರಲ್ಲಿ ತುಂಬ ಕೆಲಸ ಇರ್ತದಲ್ಲ, ನಮಗೆ ಆ ಶಕ್ತಿಯೂ ಸಿಗಬೇಕು. ನಾನು ಎಷ್ಟು ಗಂಟೆ ಬೇಕಿದ್ರೂ ಹಾಕ್ಬೋದು ಅದರಲ್ಲಿ.
ಹ್ಮ್.
ಆ ಶಕ್ತಿ ಇದೆಲ್ಲ ಆಮೇಲೆ ಮಾಡಿದೆ ಮಾಡಿದೆ ಮಾಡಿದೆ, ಒಂದು ಎಂಟು ದಿವಸ ಆಯಿತು, ಒಂಬತ್ತು ದಿವಸ ಆಯಿತು, ಇನ್ನೂ ಮುಗಿಲಿಲ್ಲ ಇದು. ಕಡೆಗೆ ಲಾಸ್ಟ್ ಅದು ಇಲ್ಲ ಡಲ್ ಆಗ್ತಾ ಬರ್ತದೆ, ನಾನು ಆದಷ್ಟು ಬೇಗ ಮುಗಿಸ್ಲೇಬೇಕದು.
ಹ್ಮ್.
ಆಮೇಲೆ ಒಂಬತ್ತನೇ ದಿವಸ ಆಯ್ತು ನನಗೆ ಇದು, ನಾನು ರಾತ್ರಿ ನಿದ್ದೆ ಬಿಟ್ಟೇ ಮಾಡ್ತೇನೆ ಅಂತ ಹೇಳಿ ಮುಗಿಸ್ಲೇಬೇಕು ಅಂತ ಹೇಳಿ ಕೂತೆ ರಾತ್ರಿ. ನಾನೊಂದು ಒಂದು ಇಪ್ಪತ್ತಕ್ಕೆ ಗಂಟೆ ನೋಡಿದ್ದೆ. ಆಮೇಲೆ ಮಾಡ್ತಾ ಹೋದೆ. ಆಮೇಲೆ ಬೆಳಿಗ್ಗೆ ನಂಗೆ ಹಕ್ಕಿ ಕೂಗುವಾಗಲೇ ಗೊತ್ತಾಯ್ತು, ಓ ಬೆಳಿಗ್ಗೆ ಆಯ್ತು ಅಂತ. ಅಂದ್ರೆ ನಂಗೆ ಅದು ಗೊತ್ತೇ ಆಗುದಿಲ್ಲ, ನಾನು ಅಲ್ಲಿ ಕೂತು ಮಾಡುದು ನನಗೆ ಅದು ಗೊತ್ತೇ ಆಗುದಿಲ್ಲ. ಏನೋ ನನ್ನಿಂದ ಒಂದು ಶಕ್ತಿ ಮಾಡಿಸ್ತಾ ಹೋಗ್ತದೆ. ಇಲ್ಲಾಂದ್ರೆ ನಾನು ಅದಕ್ಕೆ ಒಂದು ನೂರು ಗಂಟೆ ಹಾಕಿದ್ದೇನೆ, ನನಗೆ ಫೀಲ್ ಆದದ್ದು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸಿದ ಹಾಗೆ ಆಯ್ತು.
ಹ್ಮ್. ಓಹೋ.
ಇಲ್ಲ ನಾವು ಹಾಗೆ ಬಗ್ಗಿ ಕೂತು ನಮಗೆ ಬೆನ್ನು ಆಗ್ಬೋದು, ಏನ್ ಬೇಕಾದ್ರೆ ಆಗ್ಬೋದಲ್ಲ.
ಹ್ಮ್.
ಅದೇ ಏನೋ ಒಂದು ಶಕ್ತಿ ನನ್ನಿಂದ ಮಾಡಿಸ್ತಾ ಉಂಟು.
ಹ್ಮ್.
ಹೀಗೆ ಇವರ ಕೈಯಲ್ಲಿ ಅನೇಕ ಹಬ್ಬಗಳಿಗೆ ಸಂಬಂಧಿಸಿದಂತೆ ಅಥವಾ ದೇವಾಲಯದ ದೇವರ ಬಗ್ಗೆ ಅನೇಕ ರೀತಿಯ ರಂಗೋಲಿಗಳನ್ನು ಹಾಕುವ ಚಾಕಚಕ್ಯತೆ ಇವರಲ್ಲಿದೆ. ಇಂತಹ ರಂಗೋಲಿಯ ಕಲೆಯು ಎಲ್ಲರಿಗೂ ಒಲಿದು ಬರುವುದಿಲ್ಲ. ನನಗಂತೂ ಇವರ ಪರಿಚಯ ಮುಖತಃ ಇಲ್ಲವೇ ಇಲ್ಲ. ಫೇಸ್ಬುಕ್ನಲ್ಲಿ ಇವರ ರಂಗೋಲಿ ಕಲೆಯನ್ನು ಯಾವುದೋ ಗ್ರೂಪ್ನಲ್ಲಿ ನೋಡಿ ಇವರ ಪರಿಚಯವನ್ನು ಮಾಡಿಕೊಂಡಾಗ ಇವರ ಅದ್ಭುತ ಕಲೆಯನ್ನು ನಿಮ್ಮೊಡನೆ ಹಂಚಿಕೊಳ್ಳಲೇಬೇಕೆಂದು ಇವರ ಸಂಗ್ರಹದಲ್ಲಿರುವ ಕೆಲವು ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇಂತಹ ಅದ್ಭುತ ಅಪ್ರತಿಮ ಕಲಾವಿದೆಯು ನನಗೆ ಗೆಳತಿಯಾಗಿ ದೊರಕಿದ್ದು ತುಂಬ ಖುಷಿ ಅನಿಸುತ್ತಿದೆ. ಹೀಗೆ ಇವರ ಕಲೆಯನ್ನು ಮೆಚ್ಚಿದ ಅನೇಕರು ಭಾವಚಿತ್ರಗಳನ್ನು ಕೊಟ್ಟು ವಿವಿಧ ಅಳತೆಯಲ್ಲಿ ತಮಗೆ ಬೇಕಾದ ರೀತಿಯ ಪೋರ್ಟ್ರೇಟ್ ರಂಗೋಲಿಗಳನ್ನು ಮಾಡಿಸಿಕೊಂಡು ಖುಷಿ ಪಡುತ್ತಾರೆ. ನೋಡಿ, ಇವೆಲ್ಲವೂ ಕಲಾಭಿಮಾನಿಗಳ ಬೇಡಿಕೆಗೆ ತಕ್ಕಂತೆ ರಚಿಸಿರುವಂತಹ ಪೋರ್ಟ್ರೇಟ್ ರಂಗೋಲಿಯ ಚಿತ್ರಣವಿದು.
ಹೀಗೆ ವೀಣಾ ಐತಾಳರ ಕೈಯಲ್ಲಿ ಅರಳಿದ ಇಂತಹ ರಂಗೋಲಿಯ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮ ಮೆಚ್ಚುಗೆಯು ಅವರ ಕಲೆಗೊಂದು ಪ್ರೋತ್ಸಾಹವಾಗಿರಲಿ. ನಿಮಗೂ ಈ ರೀತಿಯಾದ ಪೋರ್ಟ್ರೇಟ್ ರಂಗೋಲಿಗಳು ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.